ನಮಸ್ಕಾರ ಎಲ್ರಿಗೂ. ಮುರಾರ್ಜಿ ಪರೀಕ್ಷೆಯ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಕೀ ಆನ್ಸರ್ಸ್. ಈ ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ ಅಂತ ಕೇಳ್ಯಾರ. ಕಾರಣವಲ್ಲ ಅಂತ ಮೊದಲ ಕ್ವಶನ್ನು ನೀಟಾಗಿ ಓದ್ಕೋಬೇಕು. ಯಾಕಂದ್ರೆ ಕಾರಣವಲ್ಲ ಅಂದಾಗ ನಾವು ಕಾರಣ ಇದ್ದಿದ್ದೇ ಹಾಕ್ತಾರ. ಕ್ರಿಮಿನಾಶಕಗಳನ್ನು ನದಿಗಳಿಗೆ ಸೇರಿಸುವುದು, ಕೆಮಿಕಲ್ನ ನೀರಿಗೆ ಬಿಡೋದ್ರಿಂದ ಏನಾಗುತ್ತೆ? ಜಲಮಾಲಿನ್ಯ ಆಗುತ್ತೆ. ಉಳಿಕೆ ಆಹಾರ ಪದಾರ್ಥಗಳನ್ನು ಕೆರೆಗೆ ಸೇರಿಸುವುದು, ಇನ್ನು ಉಳಿದಿರೋ ಈ ಅಡಿಗೆಗಳಿಗೆ ಎಲ್ಲ ಅದನ್ನು ಚೆಲ್ಲಿದಾಗೂ ಜಲಮಾಲಿನ್ಯ ಆಗುತ್ತೆ. ಇನ್ನು ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು, ಈಗ ಪಟಾಕ್ಷಿ ಎಲ್ಲ ಹೊಡಿತಾರ, ಅದು ಏನಾಗುತ್ತೆ? ಗಾಳಿಗೆ ಏರ್ ಪೊಲ್ಯೂಷನ್ ಆಗುತ್ತೆ. ಹಾಗಾಗಿ ಜಲ ಮಾಲಿನ್ಯಕ್ಕೆ ಕಾರಣವಲ್ಲದು. ಸರಿಯಾದ ಉತ್ತರ ಯಾವುದು ಅಂದ್ರೆ 61ಗೆ ಮೂರನೇ ಆನ್ಸರ್. ಇನ್ನು ಭೂಮಿಯ ಮೇಲ್ಭಾಗದ ಶೇಕಡ ಡ್ಯಾಶ್ ಭಾಗ ನೀರಿನಿಂದ ಆವರಿಸಿದೆ ಅಂದರ 71, 3 ಪಟ್ಟು ನೀರು, 1 ಪಟ್ಟು ಭೂಮಿ ಇರೋದ್ರಿಂದ ಸರಿಯಾದ ಉತ್ತರ 71. ಇನ್ನು LPG ಇದರ ವಿಸ್ತೃತ ರೂಪ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಇದರದ್ದು first one answer is right. ಇನ್ನು ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನು ಯಾರು ಅಂದರ ಆನ್ಸರ್ ಬಂದು ಸೂರ್ಯ. ಇನ್ನು ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ kg per micro square, square mean sorry cube. First one answer is correct. ಇನ್ನು ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು ಅಂತ ಕೇಳಾರ. ಇವಾಗ ಒಂದು ನಾವೇನಾರ ಪ್ಯಾಕೆಟು, ಲೇಸ್ ಪ್ಯಾಕೆಟು, ಕುರ್ಕುರೆ ತಗೊಂಡ್ವಿ ಅಂದ್ರೆ ಅದರ ನಾವು ಫಸ್ಟ್ ಏನು ನೋಡ್ತೀವಿ? ಇದ್ರದ್ದು ಅವಧಿ ಮುಗಿದಿದೆಯೋ ಇಲ್ಲ ಅಂತ ನೋಡ್ಬೇಕಾಗತ್ತೆ. ಹಂಗಾಗಿ ಇದರ ಆನ್ಸರ್ ಯಾವುದು? ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕ ಇದ್ರದ್ದು ಸರಿಯಾದ ಉತ್ತರ. ಸೊಳ್ಳೆಗಳಿಂದ ಬರುವ ರೋಗ ಮಲೇರಿಯಾ. ಇನ್ನು ಈ ಕೆಳಗಿನ ಯಾವುದರ ಘಟಕವನ್ನು ಸರಳ ವಿಧಾನದಿಂದ ಬೇರ್ಪಡಿಸಬಹುದು ಅಂದರ ಇದಕ್ಕೆ ಸರಿಯಾದ ಉತ್ತರ ಮಿಶ್ರಣ. ಇನ್ನು ಕೃತಕ ಧಾತುವಿಗೆ ಉದಾಹರಣೆ ಅಂದರ ಇದು ಪೆಟ್ರೋಲಿಯಂ. ಇನ್ನು ಹ್ಯಾಲಿ ಧೂಮಕೇತು ಡ್ಯಾಶ್ ವರ್ಷಗಳಿಗೊಮ್ಮೆ ಕಾಣಿಸುತ್ತದೆ ಅಂತ ಈ ಕ್ವಶನ್ ಕೇಳ್ಯಾರ. ಇದಕ್ಕೇನು ಆನ್ಸರು? 76 ವರ್ಷಗಳಿಗೊಮ್ಮೆ ಹ್ಯಾಲಿ ಧೂಮಕೇತು ಕಾಣಿಸಿಕೊಳ್ಳುತ್ತದೆ. ಇನ್ನು ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ ಅಂತ ಕೇಳ್ಯಾರ. ನಮ್ಮ ದೇಹಕ್ಕೆ ಯಾವ್ದು ಬೇಕು? ಪ್ರೋಟೀನ್ ಸರಿಯಾದ ಉತ್ತರ. ಇನ್ನು ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ ಯಾವುದು? ನವಣೆ. ನಾವು ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಏನು ಬಳಸ್ತೀವಿ? ಉಪ್ಪು.
ಇನ್ನು ನೆಕ್ಸ್ಟು, ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು ಅಂತ ಕೇಳ್ಯಾರ. ಇದರ ಆನ್ಸರ್ ಬಂದು ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರುವುದರಿಂದ. ಸರಿಯಾದ ಉತ್ತರ ಯಾವುದು? ನಾಲ್ಕನೇ ಆನ್ಸರ್ ರೈಟ್. ಇನ್ನು ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿದೆ ಅಂದರೆ ಇದು ಸರಿಯಾದ ಉತ್ತರ ಪ್ರಚ್ಛನ್ನ ಶಕ್ತಿ. ಗಾಳಿಯ ಸಾರಿ ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕರ ಯಾರು? ಸೂರ್ಯ. ಎರಡು ಸರ ಸೂರ್ಯ ಆನ್ಸರ್ ಬಂದಿದೆ ನೋಡ್ರಿ. ಒಗಟು ಒಂದು ಸೂರ್ಯನ ಕೇಳಿದ್ದು. ಶಕ್ತಿಯ ಮೇಲಿರುವ ಎಲ್ಲ ಸಾರಿ ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕಾರ ಯಾವುದು ಅಂತ ಕೇಳಿದ್ದು. ಇದಕ್ಕೂ ಆನ್ಸರ್ ಸೂರ್ಯ. ಇನ್ನು ಪ್ರಾಣಿಗಳಲ್ಲೇ ಅತ್ಯಂತ ದೊಡ್ಡ ಪ್ರಾಣಿ ನೀಲಿ ತಿಮಿಂಗಲು. ಇನ್ನು ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ 72. ಇನ್ನು ಘನ ಇಂಧನಕ್ಕೆ ಉದಾಹರಣೆ. ಇನ್ನು ಸೀಮೆಎಣ್ಣೆ, ಪೆಟ್ರೋಲ್, ಡೀಸೆಲ್ ಇವು ಮೂರು ಲಿಕ್ವಿಡು. ಘನ ಅಂತ ಕೇಳಿದ್ದಕ್ಕೆ ಆನ್ಸರ್ ಯಾವುದು? ಕಲ್ಲಿದ್ದಲು. ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಯಾವುದು ಅಂತ ಕೇಳಾರ. ಆನೆ ಸಸ್ಯಾಹಾರಿ, ಸಿಂಹ ಮಾಂಸಾಹಾರಿ, ಮನುಷ್ಯ ಸಸ್ಯ ಮತ್ತು ಸಸ್ಯಾಹಾರಿನೂ ಮಾಂಸಾಹಾರಿನೂ, ಜಿಂಕೆ ಬಂದು ಸಸ್ಯಾಹಾರಿ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಮನುಷ್ಯ ಸರಿಯಾದ ಉತ್ತರ. ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಯಾರು? ಇದು ಬಂದ ಆನ್ಸರು ಶ್ರೀ ಸಿದ್ದರಾಮಯ್ಯನವರು. ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಯಾರಂದ್ರೆ ದೊಡ್ಡ ಕೃಷಿಕರು. First one answer is right. ಇನ್ನು ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜಿ ಮತ್ತು ಗೋಧಿ ಈ ಬೆಳೆಗಳು ಈ ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ ಅಂತ ಐತೆ. ಇದರ ಆನ್ಸರ್ ಬಂದು ವಿಜಯಪುರ್. ಯಾಕಂದ್ರೆ ಜೋಳ ಬೆಳೆಯೋರು ವಿಜಯಪುರದವ್ರೆ. ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷಕ್ಕೊಂದೇ ಒಂದಂತೆ 2ರಿಂದ 3 ಬೆಳೆಗಳನ್ನು ಬೆಳೆಯುತ್ತಾನೆ. ಈ ಕೃಷಿಯ ಯಾವ ವಿಧಾನವಾಗಿದೆ ಅಂತ ಕೇಳ್ಯಾರ. ಇನ್ನು ಮಿಶ್ರ ಬೇಸಾಯ, ಸಾಂದ್ರ ಬೇಸಾಯ, ನೀರಾವರಿ ಬೇಸಾಯ, ಮಳೆಯಾಧಾರಿತ ಬೇಸಾಯ ಅಂದ್ರೆ ಮಿಶ್ರ ಬೇಸಾಯ ಅಂದ್ರೆ ಒಂದೇ ಬೆಳೆಗಳ ಹಾಕಿ ಅದರಲ್ಲೇ ಬೇರೆ ಬೇರೆ ಬೆಳೆಗಳನ್ನು ತೆಗೆಯೋದು ಮಿಶ್ರ ಬೇಸಾಯ. ಇನ್ನು ಸಾಂದ್ರ ಬೇಸಾಯ ಅಂದ್ರೆ 3 ಮಂತ್ಸ್ಗೆ ಒಂಥರ ಬೆಳೆಗಳನ್ನು ತೆಗೆದು ಸಾಂದ್ರ ಬೇಸಾಯ. ಇದರ ಸರಿಯಾದ ಉತ್ತರ ಸಾಂದ್ರ ಬೇಸಾಯ. ಈ ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರರನ್ನು ಗುರುತಿಸಿ ಎಂದರ ಭೀಮ್ಸೇನ್ ಜೋಶಿ.
ಇನ್ನು ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ ಅಂದರೆ ಅದನ್ನು ನೆನಪಿಟ್ಕೋಬೇಕು. ಏನು ಸರಿಯಾಗಿರುವುದಿಲ್ಲ ಅಂದ್ರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿ ಆಗುತ್ತೆ, ಮಾಡೋದ್ರಿಂದ ವೃದ್ಧಿ ಆಗುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ. ಇನ್ನು ದೇಹ ಬಲಗೊಳ್ಳುವುದಿಲ್ಲ ಅಂದ್ರೆ ಇದು ರಾಂಗ್, ಯಾಕೆ ಸದೃಢರಾಗ್ತಾರೆ. ಇದು ಒಂದು ಕ್ವಶನಿಗೆ ಆನ್ಸರು ರಾಂಗು. ಇನ್ನು ಭಾರತದ ಪೂರ್ವ ಕರಾವಳಿಯಲ್ಲಿರದ ಒಂದು ಬಂದರನ್ನು ಗುರುತಿಸಿ ಅಂದರೆ ಇದು ಬಂದ ಆನ್ಸರು ಕಾಂಡ್ಲಾ. ಇನ್ನು ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ, ನೀಳವಾದ ಹಾಗೂ ವಿಶಾಲವಾದ ಭಾಗಗಳಿಗೆ ಹೀಗೆನ್ನುವರು ಅಂದ್ರೆ ಇದರ ಆನ್ಸರ್ ಡೂನ್. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮೌಸಿನ್ ರಾಮ್. ಈ ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ ಅಂದರೆ ಮಧ್ಯಪ್ರದೇಶ್ ನಮ್ಮದು ನೆರೆಹೊರೆ ರಾಜ್ಯ ಅಲ್ಲ, ಇನ್ನು ಛತ್ತೀಸ್ಗಢ ಅಲ್ಲ, ಗುಜರಾತ್ ಅಲ್ಲ. ಹಂಗಾಗಿ ಸರಿಯಾದ ಆನ್ಸರ್ ಯಾವುದು? ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ. ಇದರ ಸರಿಯಾದ ಉತ್ತರ ಸೆಕೆಂಡ್ ಒನ್. ನೃತ್ಯದ ಪ್ರಕಾರ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ ಅಂದ್ರೆ ತಮಿಳುನಾಡು. ಕರ್ನಾಟಕದ ನೃತ್ಯ ಯಾವುದಂದ್ರೆ ಯಕ್ಷಗಾನ, ಭರತನಾಟ್ಯ ಬಂದು ತಮಿಳುನಾಡು. ವಂಶವೃಕ್ಷ ರಚನೆಯಲ್ಲಿ ಈ ಚಿಹ್ನೆ ಸಂಬಂಧಿಸಿದ ಈ ಸಂಬಂಧವನ್ನು ಸೂಚಿಸಿದೆ ಅಂತ ಐತಿ. ಇದು ನಾನು ಆಲ್ರೆಡಿ ಈಗ ಒಂದು ಟೈಮು TET question ಪೇಪರಲ್ಲಿ ಡಿಸ್ಕಷನ್ ಮಾಡಿದ್ದೆ. ಇದರ ಸರಿಯಾದ ಉತ್ತರ ತಾಯಿ ಮತ್ತು ಮಗ. ಇನ್ನು ಈ ಕೆಳಗಿನ ಚಿತ್ರದಲ್ಲಿ ಕೊಟ್ಟಿರುವ ನೃತ್ಯ ಪ್ರಕಾರವನ್ನು ಗುರುತಿಸಿ. ಭರತನಾಟ್ಯ, ಕಥಕ್ಕಳಿ, ಯಕ್ಷಗಾನ, ಕುಚಿಪುಡಿ ಅಂತ ಕೇಳಾರ. ಇದು ಆಲ್ಮೋಸ್ಟ್ ಎಲ್ಲ ಮಕ್ಕಳು ಕನ್ಫ್ಯೂಸ್ ಆಗೋದು, ಯಾಕಂದ್ರೆ ನೋಡಕ್ಕೆ ಯಕ್ಷಗಾನ ಥರ ಐತಿ, ಆದ್ರೆ ಇದು ಯಕ್ಷಗಾನ ಅಲ್ಲ. ಇಲ್ಲಿ ಏನೊಂದು ಕೆನ್ನೆಗೆ ಹಾಕೊಂಡಾರಲ್ಲ, ಇದು ಯಕ್ಷಗಾನದಲ್ಲಿ ಬರುವುದಿಲ್ಲ. ಇದು ಹಾಕೊಂಡಿರೋಕ್ಕೋಸ್ಕರ ಇದು ಯಾವುದಂದ್ರೆ ಕಥಕ್ಕಳಿ ವೇಷ. ಇನ್ನು ಕರ್ನಾಟಕದಲ್ಲಿ ಜೀವ ವೈವಿಧ್ಯದಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಯಾವುದು? ಅಪ್ಪಿಕೋ ಚಳುವಳಿ. ಇನ್ನು ಈ ಕೆಳಗಿನ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ ಅಂದರೆ ಇದು ಬಂದು ಮಲ್ಲಗಂಬ.
ಇನ್ನು ಭೂಮಿಯನ್ನು ಎರಡು ಸಮಭಾಗವಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆ ಯಾವುದು ಅಂದ್ರೆ, ಸಮವಾಗಿ ಅಂದಾಗ ಏನು ಬಂತು? ಭೂಮಧ್ಯ. ಮಧ್ಯ ಹಾಕಿದ್ರೆ ಮಾತ್ರ ಸಮ ಆಗೋದು. ಅದಕ್ಕೆ ಯಾವುದು? ಭೂಮಧ್ಯ ರೇಖೆ. ಇನ್ನು ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ 8. ಅರಾವಳಿ ಸರಣಿ ಅತಿ ಎತ್ತರದ ಶಿಖರ ಗುರು ಶಿಖರ. ಇನ್ನು ಇದು ಒಂದು ಕನ್ಫ್ಯೂಸ್ ಮಾಡ್ಕೊಳ್ಳುವಂಥ ಕ್ವಶನ್ ಅನ್ಬೋದು. ಭಾರತದ ಎತ್ತರದ ತುತ್ತ ತುದಿಯನ್ನು ಡ್ಯಾಶ್ ಎಂದು ಕರೆಯುವರು ಅಂತ ಆಲ್ಮೋಸ್ಟ್ ಮಕ್ಕಳು ಇಂದಿರಾ ಪಾಯಿಂಟ್ ಹಾಕ್ತಾರೆ. ಇದು ಇಂದಿರಾ ಕೋಲ್. ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಇದರ ಸರಿಯಾದ ಉತ್ತರ ದಕ್ಷಿಣ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. Thank you.